ನಮಸ್ತೆ ಬಲಿಷ್ಠ ಭವ್ಯ ಭಾರತದ ಬಂಧುಗಳೆಲ್ಲರಿಗೂ ಕೂಡ ಜೀವನ್ ವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಜೀವನ್ ವಾಸ್ತು, ವಾಸ್ತು ವೇದ ವಿಜ್ಞಾನ. ಈಗಾಗಲೇ ಹೇಳಿದ್ದೀನಿ, ವಾಸ್ತು ವೇದದಿಂದ ಬಂದಿರುವಂಥದ್ದು, ವೇದ ವಿಜ್ಞಾನದಿಂದ, ವಿಜ್ಞಾನದ ಅರಿವಿನ ಮೇಲೆ ನಮಗೆ ಕೊಟ್ಟಿರುವಂಥ ಒಂದು ಜ್ಞಾನ. ಅರ್ಥ ಆಯ್ತಲ್ಲ? ಸೊ ಹಾಗಾಗಿ ನಾನೇನು ಮಾತಾಡೋದಾದರೂ ಸೈಂಟಿಫಿಕ್ ಪ್ರೂಫ್ ಇಟ್ಕೊಂಡೆ ಮಾತಾಡುವಂಥದ್ದು, ರೈಟ್? ಇವತ್ತು ಹೌಸ್ ಆ್ಯಸ್ ಪರ್ ವಾಸ್ತು ಅಂತಂತ ಹೋದಾಗ ಕಿಚನ್ ಯಾಕೆ ಫಸ್ಟ್ ಕಿಚನ್ಗೆ ಫೋಕಸ್ ಮಾಡ್ತಾ ಇದ್ದೀನಿ ಅಂತಂತಂದರೆ, ಯಥಾ ಅನ್ ತಥಾ ಮನ್, ಯಥಾ ಮನ್ ತಥಾ ಭಾವನ್, ಯಥಾ ಭಾವನ್ ತಥಾ ಜೀವನ್ ಅಂತಂದ್ಬಿಟ್ಟು. ಅನ್ನ ಹೇಗಿರುತ್ತೋ ಹಾಗೆ ನಮ್ಮ ಮನಸ್ಸು ಬರುತ್ತೆ, ಮನಸ್ಸು ಹೇಗಿರುತ್ತೋ ಅದೇ ನಮ್ಮ ರೀತಿ ನಮಗೆ ಭಾವನೆಗಳನ್ನು ತರುತ್ತೆ. ಯಾವ ರೀತಿ ಭಾವನೆಗಳಿರುತ್ತೋ ಆ ರೀತಿ ಜೀವನನೂ ಬರುತ್ತೆ ಅಂತ ಅನ್ನೋದು ವೇದಗಳಲ್ಲೇ ತಿಳಿಸಿರುವಂಥದ್ದು. ಹಾಗಾಗಿ ಈ ಅನ್ನ ನಮಗೆ ಬೇಕಾಗಿರುವಂಥ ಶಕ್ತಿ ಚೈತನ್ಯವನ್ನು ಕೊಡುವಂಥ ಈ ಅನ್ನವನ್ನು ಅಡುಗೆ ಮಾಡುವಂಥ ಸ್ಥಳ, ಬೇಯಿಸುವ ಸ್ಥಳ ಎಲ್ಲೆಲ್ಲಿ ಇದ್ದರೆ ಅದರ ಸತ್ಪರಿಣಾಮವೇನು, ದುಷ್ಪರಿಣಾಮವೇನು, ಅದರ ಬಗ್ಗೆ ಡಿಸ್ಕಸ್ ಮಾಡ್ತಾ ಹೋಗ್ತಾ ಇದ್ದೀವಿ. ಸಪೋಸ್ ಅಡುಗೆ ಮನೆ ಉತ್ತರ ಭಾಗದಲ್ಲಿ ಯಾವ ಭಾಗದಲ್ಲಿತ್ತು ಅಂತಂದರೆ ನಾರ್ತ್ ಆಫ್ ನಾರ್ತ್ ಈಸ್ಟ್, ಅಂದರೆ ಉತ್ತರ ಈಶಾನ್ಯ ಭಾಗದಲ್ಲಿ ಏನಾದರೂ ಇದ್ದರೆ, ಉತ್ತರ ಈಶಾನ್ಯ ಭಾಗದಲ್ಲಿ ಏನಾದ್ರು ಇತ್ತು ಅಂತಂತಂದರೆ ಅವರಿಗೆ ಯಾವ ರೀತಿಯ ದುಷ್ಪರಿಣಾಮ ಆಗುತ್ತೆ ಅನ್ನೋದನ್ನು ತಿಳ್ಕೊಂಬೋಣ. ಏನು ಅಂತಂತಂದಾಗ ನೋಡಿ, ಇದು ಉತ್ತರ ಈಶಾನ್ಯ, ಇದರಲ್ಲೂ ಅಷ್ಟೇ ಎರಡು ಭಾಗ ಬರುತ್ತೆ. ಓಕೆ, ಈ ಎರಡು ಭಾಗ ಬಂದಾದ್ಮೇಲೆ ಅದಕ್ಕೆ ಮೊದಲನೇದಾಗಿ ಬಂದ್ಬಿಟ್ಟು ಭುಜಂಗ ಅಂತಂತಂದ್ಬಿಟ್ಟು ಕರಿತೀವಿ ನಾವು. ಅಂದರೆ ಆ ದೇವತೆಯ ಹೆಸರು ಅಥವಾ ಆ ಶಕ್ತಿಯ ಎನರ್ಜಿಗೆ ಏನು ಮಾಡ್ತೀವಿ, ಭುಜಂಗ ಅಂತ ಕರಿತಾ ಇರ್ತೀವಿ. ಆ ಭುಜಂಗನ ಪವರ್ ಏನಿರುತ್ತೆ ಅಂತಂದರೆ ಇಮ್ಯುನಿಟಿ. ಇಮ್ಯುನಿಟಿ ಅಂದರೆ ನಮಗೆ ರೋಗ ನಿರೋಧಕ ಶಕ್ತಿಯನ್ನು ಕೊಡುವಂಥದ್ದು ಭುಜಂಗ. ಹಾಗೇನೆ ನಮಗೆ ಶರೀರದಲ್ಲಿ ಒಂದು ತಾಕತ್ತನ್ನು ಕೊಡುವಂಥದ್ದು ಭುಜಂಗ. ನಮಗೆ ಶರೀರದಲ್ಲಿ ತಾಕತ್ತು ಇರಬೇಕು, ಹಾಗೆ ಒಳಗಡೆಗೆ ನಮಗೆ ರೋಗ ನಿರೋಧಕ ಶಕ್ತಿನೂ ಇರಬೇಕು. ಕೆಲವರು ನೋಡಿದ್ರೆ ದಷ್ಟಪುಷ್ಟವಾಗಿ ಗಟ್ಟುಮುಟ್ಟಾಗಿರ್ತಾರೆ, ಆದರೆ ಒಂದು ಚೂರು ಯಾರು ಅಕ್ಕಪಕ್ಕದವ್ರು ಸೀನ್ತು ಅಂತಂದರೆ ಇವ್ರಿಗೂ ಸೀನು ಇಮಿಡಿಯೇಟ್ಲಿ ಬಂದ್ಬಿಡ್ತದೆ. ಅದೇನೋ ಹೇಳ್ತಾರಲ್ಲ, ನೋಡೋಕೆ ದಷ್ಟಪುಷ್ಟವಾಗಿದ್ರು ಕೂಡ ಆರತಿ ತಗೊಂಡ್ರೆ ಉಷ್ಣ, ತೀರ್ಥ ತಗೊಂಡ್ರೆ ಶೀತ ಅನ್ನೋ ರೀತಿಲಿ ಹಾಕ್ಬಿಡುತ್ತೆ. ಸೊ ಈ ರೀತಿ ಇರ್ಬಾರ್ದು. ನಮಗೆ ಒಳಗಡೆ ರೋಗ ನಿರೋಧಕ ಶಕ್ತಿ ಚೆನ್ನಾಗಿತ್ತು ಅಂತಂದರೆ ನಾವು ಜೀವನದಲ್ಲಿ ಆರೋಗ್ಯಪೂರ್ಣವಾಗಿ ಇರ್ತೀವಿ ಅಲ್ವಾ? ಸೊ ಇದನ್ನ ನಾವೇನಾದ್ರು ಇಲ್ಲಿ ಈ ಭಾಗದಲ್ಲಿ ಏನಾದ್ರು ಗೊತ್ತೋ ಗೊತ್ತಿಲ್ಲ, ಯಾಕಂದರೆ ಎಷ್ಟೋ ಸಲ ಬಂದಿದೆ ನಂಗೆ ಕೇಸ್ಗಳು ಬಂದಾಗ, ಹೋದಾಗ ನೋಡಿದಾಗ ನಮಗೆ ಬೇರೆ ಎಲ್ಲೂ ಜಾಗ ಇರಲ್ಲ, ಇಂಥ ಕಡೆ ಇಟ್ಟಿದ್ದೀವಿ, ಈಗ ಅಡುಗೆ ಮಾಡಿದ್ದೀವಿ ಅಂತಂದಾಗ ನಾವೆಲ್ಲ ಅದು ಮ್ಯಾಪನ್ನು ಹಾಕಿ ಗ್ರಿಡ್ಡನ್ನು ನೋಡಿದಾಗ ಏನಾಗುತ್ತೆ ಅಂದರೆ ಭುಜಂಗನ ಸ್ಥಳದಲ್ಲಿ ಹಾಕಿರ್ತಾರೆ. ಸೊ ಭುಜಂಗನ ಸ್ಥಳದಲ್ಲಿ ಹಾಕಿದಾಗ ಏನಾಗ್ಬಿಡುತ್ತೆ, ಅವ್ರಿಗೆ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗಿರುತ್ತೆ. ರೋಗ ನಿರೋಧಕ ಶಕ್ತಿ ಕಡಿಮೆ ಆದಾಗ ಏನಾಗುತ್ತೆ, ರೋಗಗಳು ಹೆಚ್ಚಾಗಿ ಅವರನ್ನು ಆವರಿಸ್ಕೊಂಡು ಶಾರೀರಿಕವಾಗಿ ಕುಗ್ಗಿಸ್ಬಿಡ್ತದೆ. ಯಾವಾಗ ನಮಗೆ ಆರೋಗ್ಯದಲ್ಲಿ ಏರುಪೇರು ಆಗುತ್ತೋ ಮಾನಸಿಕವಾಗಿ ನಮಗೆ ಅಲ್ಲೋಲ ಕಲ್ಲೋಲ ಆಗ್ತಾ ಇರುತ್ತೆ. ಯಾವಾಗ ಮನಸ್ಸು ಸರಿ ಇಲ್ಲ, ಮೈಯೂ ಸರಿ ಇಲ್ಲ ಅಂತ ಹೇಳಿದ್ರೆ ದುಡಿಯೋದ್ರ ಕಡೆಗೂ ಆಸಕ್ತಿ ಬರಲ್ಲ, ಸಂಬಂಧಗಳನ್ನು ಉಳಿಸ್ಕೊಳ್ಳೋದ್ರ ಕಡೆಗೂ ಆಸಕ್ತಿ ಬರಲ್ಲ, ಜೀವನದಲ್ಲಿ ಪ್ರಗತಿಯನ್ನು ಕಾಣೋದಕ್ಕೂ ಆಸಕ್ತಿ ಬರಲ್ಲ, ಜೀವನದಲ್ಲಿ ಯಶಸ್ಸನ್ನು ಗಳಿಸ್ಬೇಕು ಅನ್ನೋದಕ್ಕೂ ಕೂಡ ಆಸಕ್ತಿ ಬರಲ್ಲ. ಹಾಗಾಗಿ ಆರೋಗ್ಯ ಬಹಳ ಮುಖ್ಯ. ಈ ರೀತಿ ಇತ್ತು ನಿಮಗೇನಾರು ಆಗ್ತಾ ಇತ್ತು ಅಂತಾರೆ, ಬರೀ ಇದೊಂದೇ ಅಲ್ಲ, ಸ್ಟವ್ ಒಂದೇ ಅಲ್ಲ, ಆ ಭಾಗದಲ್ಲಿ ಏನಾರು ನೀವು UPS ಇಟ್ಟಿದ್ರು ಕೂಡ ಪ್ರಾಬ್ಲಮ್ ಆಗುತ್ತೆ. ಆ ಭಾಗದಲ್ಲಿ ನೀವು ಇದನ್ನೇನಾದರೂ ಇಟ್ಟಿದ್ರು ಕೂಡ DG ಅಂದರೆ ಡೀಸೆಲ್ ಜನರೇಟರು ಈ ಥರದ್ದು ಏನಾದ್ರು ಇಟ್ಟಿದ್ರು ಕೂಡ ಸಮಸ್ಯೆಗಳು ತಪ್ಪಿದ್ದಲ್ಲ, ಆಯ್ತಲ್ಲ. ಸೊ ಎರಡನೇದು ಪಕ್ಕದಲ್ಲಿ ಬರುವಂಥದ್ದು ಅದಿತಿ, ಅದು ಉತ್ತರ ಈಶಾನ್ಯದಲ್ಲಿ ಬರುವಂಥದ್ದು ಅದಿತಿ. ಸೊ ಅದಿತಿಯ ಜಾಗದಲ್ಲಿ ಏನಾದರೂ ಅಡುಗೆ ಮನೆಯನ್ನು ಮಾಡ್ತಾ ಇದ್ದರೆ ಏನಾಗುತ್ತೆ ಅಂದರೆ, ಅದಿತಿ ಏನನ್ನು ಕೊಡ್ತಾ ಇರ್ತಾನೆ ಅಂದರೆ ಮನಸ್ಸಿಗೆ ಒಂದು ಆನಂದವನ್ನು ಕೊಡ್ತಾನೆ, ಹಾಗೆ ಮನಸ್ಸಿಗೆ ನೆಮ್ಮದಿಯನ್ನು ಕೊಡ್ತಾನೆ, ಶಾಂತತೆಯನ್ನು ಕೊಡ್ತಾನೆ, ಪ್ರಶಾಂತತೆಯನ್ನು ಕೊಡ್ತಾನೆ. ಆರೋಗ್ಯ ಚೆನ್ನಾಗಿದೆ, ಆದರೆ ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ, ಪ್ರಶಾಂತತೆ ಇಲ್ಲ, ಸದಾ ಏನೋ ಒಂದು ಕಿರಿಕಿರಿ ಮನಸ್ಸಲ್ಲಿ ಆಗ್ತಾ ಇದೆ ಅಂತಂತಂದ್ರೆ ತಿಳ್ಕೋಬೇಕು. ಒಂದು ಸ್ಟೌವಿನ ಪೊಸಿಷನ್ ಅಲ್ಲಿರ್ಬೋದು, ಇಲ್ಲ UPS ಅಲ್ಲಿರ್ಬೋದು, ಇಲ್ಲ ಜನರೇಟರ್ ಅಲ್ಲಿರ್ಬೋದು, ಅಥವಾ ಆ ಅಗ್ನಿಗೆ ಸಂಬಂಧಪಟ್ಟಂತ ಯಾವುದೇ ಒಂದು ವಸ್ತು ವಿಚಾರಗಳು ಆ ಭಾಗದಲ್ಲಿ ಇರುತ್ತೆ ಅಂತ ಅರ್ಥ ಆಗುತ್ತೆ. ಓಕೆ, ಸೊ ಈಗೇನಾದ್ರು ಇತ್ತು ಅಂತಾರೆ ತಿಳಿಸಿ ನೋಡೋಣ, ಅದಕ್ಕೆ ಯಾವ ರೀತಿಯಲ್ಲಿ ನಾವು ಪರಿಹಾರವನ್ನ ಮಾಡಬಹುದು ಅಂತ ಅನ್ನೋದ್ರ ಬಗ್ಗೆ ಯೋಚನೆಯನ್ನ ಮಾಡೋಣ. ಓಕೆ, ಇದಾದ್ಮೇಲೆ ಮತ್ತೆ ಇನ್ನೊಂದು ಏನಾಗುತ್ತೆ ಅಂದ್ರೆ, ಈ ಭಾಗದಲ್ಲಿ ಬರುವಂಥದ್ದು ಅಪಾಹ ಅಂತ ಅಂದ್ಬಿಟ್ಟು ಮೂರನೇ ದೇವತೆ. ಸೊ ಈ ಅಪಾಹ ಅಂತ ಅನ್ನೋದು ಬಂದಾಗ ಏನಾಗ್ಬಿಡುತ್ತೆ ಅಂತಂದ್ರೆ, ಈ ಅಪಾಹ ಬಂದ್ಬಿಟ್ಟು ನಮ್ಗೆ ಏನಾದ್ರು ಕಾಯಿಲೆ ಕಸಾಲೆ ಏನಾದ್ರು ಬಂತು ಅಂತಂದ್ರೆ ಅದು ಗುಣಮುಖ ಆಗ್ಬೇಕಲ್ವಾ, ಹೀಲಿಂಗ್ ಪ್ರೋಸೆಸ್ ಆಗ್ಬೇಕಲ್ವಾ. ಸೊ ಈ ಅಪಾಹ ಜಾಗದಲ್ಲಿ ಏನಾದ್ರು ಬಂದ್ಬಿಡ್ತು ಅಂತಂದ್ರೆ, ಈಗ ಫಾರ್ ಎಕ್ಸಾಂಪಲ್ ಹೇಳ್ತೀನಲ್ಲ, ಸ್ಟವ್ ಇದಕ್ಕೂ ಇದಕ್ಕೂ ಮಧ್ಯದಲ್ಲಿ ಏನಾದ್ರು ಬಂದ್ಬಿಡ್ತು ಅಂತಂತಂದ್ರೆ ಏನಾಗುತ್ತೆ, ಈ ಉತ್ತರ ಈಶಾನ್ಯದಲ್ಲಿ ಭುಜಂಗನಿಗೂ ಮಧ್ಯ ಅದಿತಿಗೂ ಮಧ್ಯದಲ್ಲಿ ಬಂದ್ಬಿಡ್ತು ಅಂತಂತಂದ್ರೆ ಅಪಾಹ ಕೆಡ್ತಾನೆ. ಅಪಾಹ ಅನ್ನುವಂಥ ಒಂದು ದೇವತೆ ಅಥವಾ ಒಂದು ಆ ಎನರ್ಜಿ ಕೆಟ್ಟೋಗ್ಬಿಡುತ್ತೆ. ಅದು ಕೆಟ್ಟೋಯ್ತು ಅಂತಂದ್ರೆ ಏನಾಗುತ್ತೆ ಅಂತಂದ್ರೆ, ನೀವು ಎಷ್ಟೇ ಮೆಡಿಸಿನ್ಸ್ ಕೊಟ್ಟರು ಏನೇ ಮಾಡಿದ್ರು ಕೂಡ ಕಾಯಿಲೆಗಳು ವಾಸಿ ಆಗೋದಿಲ್ಲ, ಗುಣ ಆಗೋದಿಲ್ಲ. ಹೇಳ್ತಾ ಇದೀನಲ್ಲ, ಇಲ್ಲಿ ಬರೀ ಸ್ಟವ್ ಒಂದಿರೋದಲ್ಲ, ಈ ಭಾಗದಲ್ಲಿ ನಿಮಗೆ UPS ಆಗಿರ್ಬೋದು ಅಥವಾ ಬೆಂಕಿಗೆ ಸಂಬಂಧಪಟ್ಟ ಯಾವುದೇ ವಿಚಾರಗಳು, ಯಾವುದೇ ವಸ್ತುಗಳು ಇಲ್ಲಿ ಬಂತು ಅಂತಂತಂದ್ರೆ ಅವರಿಗೆ ಕಾಯಿಲೆಗಳು ಗುಣವಾಗೋದು ಬಹಳ ಕಷ್ಟ ಆಗ್ಬಿಡುತ್ತೆ. ಓಕೆ, ಸೊ ಇದು ಆಸ್ ಪರ್ ವಾಸ್ತು ಮನೆ ಹೆಂಗಿದ್ರೆ ಏನು ಅಂತ ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಈಗ ಒಬ್ಬರು ಪ್ರಶ್ನೆ ಏನ್ ಕೇಳ್ತಾ ಇದಾರೆ ಅಂತಂತಂದ್ರೆ, ಗುರುಗಳೇ, ಈಗ ಉತ್ತರ ಭಾಗದಲ್ಲಿ ನಮಗೆ ಉತ್ತರಕ್ಕೆ ರೋಡ್ ಇದೆ. ಸೊ ಉತ್ತರ ಭಾಗದಲ್ಲಿ ನಮಗೆ ಮನೆಗೆ ಎಕ್ಸಾಕ್ಟ್ ನಾರ್ತ್ ಅಲ್ಲಿ ನಡುಭಾಗದಲ್ಲಿ ಮನೆ ಅಂತ ಬರ್ತಾ ಇದೆ, ಆ ಮನೆಗೆ ನಡುಭಾಗದಲ್ಲಿ ನಾನು ಡೋರನ್ನ ಮಾಡ್ಕೋಬಹುದೇ ಅಂತ ಕೇಳ್ತಾ ಇದ್ದಾರೆ. ಸೊ ಇದೇ ರೋಡ್ ಅಂತ ಅನ್ಕೊಳ್ಳೋಣ. ಓಕೆ, ಇದು ನಾರ್ತ್. ಓಕೆ, ಈ ನಾರ್ತ್ ಅಲ್ಲಿ ಓಕೆ, ಅವ್ರು ಕೇಳ್ತಾ ಇರೋದೇನು ಅಂತಂದರೆ, ಇದು ಸೆಂಟ್ರ್ ಮಾಡಿ, ಎಕ್ಸಾಕ್ಟ್ ಸೆಂಟ್ರ್ ಮಾಡಿ ನಾನು ಡೋರನ್ನು ಇಟ್ಕೋಬೋದಾ ಅಂತ ಕೇಳ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ನಾರ್ತ್ಗಾಗಲಿ, ಈಸ್ಟ್ಗಾಗಲಿ, ಸೌತ್ಗಾಗಲಿ, ವೆಸ್ಟ್ಗಾಗಲಿ ಸೆಂಟ್ರ್ ಮಾಡಿ ಮನೆಗೆ ಡೋರ್ಗಳನ್ನು ಇಡುವಂಥದ್ದು ಸಮಂಜಸ ಅಲ್ಲ. ನೋಡಿ, ಇದು ಡೋರ್ ಅಂತ ಅನ್ಕೊಳ್ತೀವಿ ನಾವು ಇದನ್ನು. ಓಕೆ, ಇದು ಒಳ್ಳೇದಲ್ಲ. ಯಾಕೆ ಒಳ್ಳೇದಲ್ಲ ಅಂತಂದರೆ, ಇದು ಇರುವಂತಹದ್ದು ದೇವಸ್ಥಾನಗಳಿಗೆ, ಧ್ಯಾನ ಮಂದಿರಗಳಿಗೆ, ಓಕೆ, ಪಿಲಿಗ್ರಿಮೇಜ್ ಸ್ಪೇಸು ಆ ಥರದ್ದೇನು ಬರುತ್ತಲ್ಲ ಅಂಥದ್ದು ಧ್ಯಾನ ಕೇಂದ್ರ ಆಗ್ಬೋದು, ದೇವಸ್ಥಾನ ಆಗ್ಬೋದು, ಇಂಥ ಕಡೆಗೆ ಅದು ಸರಿ ಹೋಗುತ್ತೆ ಹೊರತು ಮನೆಗಲ್ಲ. ಆದರೆ ನಾವು ಯಾವ ರೀತಿ ಲೆಕ್ಕಾಚಾರ ಮಾಡ್ತಾ ಇರ್ತೀವಿ ಅಂದರೆ, ವಾಸ್ತುಲಿ ಇದೇನಾದ್ರು 0 ಡಿಗ್ರಿ ಇದ್ದರೆ ಪ್ರಾಬ್ಲಮ್ ಹಾಗೆ ಆಗುತ್ತೆ. ವಾಸ್ತುಲಿ ಏನು ನೋಡ್ತಾ ಇರ್ತೀವಿ ಅಂದರೆ, ಈ ಮ್ಯಾಗ್ನೆಟಿಕ್ ನಾರ್ತ್ ಎಲ್ಲಿರುತ್ತೆ ಅಂತ ನೋಡ್ಕೊಂಡು ಅದ್ರ ಮೇಲೆ ಹೋಗ್ತಾ ಇರ್ತೀವಿ. ಈಗ ಒಂದು ಕಡೆಗೆ ಅಂತಾರೆ ಡೋರು ಅಂತಾರೆ, ಇದು ಸಾಧಾರಣವಾಗಿ 8 ಭಾಗ ಮಾಡ್ತಾ ಹೋಗ್ತೀವಿ. ಓಕೆ, 1 2 3 4 5 6 7 8, 8 ಭಾಗ ಬರುತ್ತೆ ಅದು. ಓಕೆ, ನಿಮಗೇನಾದರೂ ಡೋರ್ಗೆ ಇದೇನಾದ್ರು 0 ಡಿಗ್ರಿ ಬಂತು ಅಂತಂತಂದರೆ ಖಂಡಿತವಾಗ್ಲೂ ನೀವು 4 ಮತ್ತು 5ನೇ ಭಾಗದಲ್ಲಿ ತಗೋಬೋದು. ಅರ್ಥ ಆಯ್ತಲ್ಲ? ಸೊ ಸಪೋಸ್ ಇದೇನಾದ್ರು 4 ಅಥವಾ 5ಕ್ಕಿಲ್ಲ, 6 7ಕ್ಕೆ ಬಂತು ಅಂತಂದರೆ ಬೇಡ. 8ಕ್ಕೆ ಬಂತು ತಗೋಬೋದು, 3ಕ್ಕೆ ಬಂತು ತಗೋಬೋದು, 2ಕ್ಕೆ ಬಂತು ಇಲ್ಲ, 1ಕ್ಕೆ ಬಂತು ಇಲ್ಲ. ಯಾಕಂದರೆ ಡಿಗ್ರಿಗಳ ಮೇಲೆ ಹೋಗುತ್ತೆ. ನಾನು ಯಾಕೆ ವಾಸ್ತು ಕಲಿತೆ ಅಂತಂದರೆ, ನಾನು 0 ಡಿಗ್ರಿ ನನ್ನ ಮನೆ ಇದೆ ಅಂತ ಅಂದ್ಕೊಂಡು ಬಂದಿದ್ದೆ. ಇಲ್ಲ, 18 ಡಿಗ್ರಿ ವೆಸ್ಟ್ ಕೊಟ್ಟಾಗಿತ್ತು. 3 ವರ್ಷ ಪಡಬಾರ್ದು ಪಾಡ್ಬಟ್ಟೆ, ಏನೇನೋ ಮಾಡಬೇಕಾಯ್ತು, ಎಲ್ಲ ಮಾಡಿದ್ದಾಯ್ತು, ಆದರೂ ಪರಿಹಾರ 0. ಕೊನೆಗೆ ಗೊತ್ತಾಯ್ತು, ಓ ವಾಸ್ತುವಲ್ಲಿ ಮಾಡೋದ್ರಿಂದ, ಅಂದರೆ ನಾನು ಅದ್ರ ಬಗ್ಗೆ ಬೇರೆ ನಾವಾಗ ಹೇಳ್ತೀನಿ. ಗೊತ್ತಾದ್ಮೇಲೆ ಗೊತ್ತಾಗಿದ್ದು ನನಗೆ, ಓ 18 ಡಿಗ್ರಿ ಇಲ್ಲಿದೆ ಅಂತಂದರೆ ನಾನು ಅಂದ್ಕೊಂಡ್ರು ಈಶಾನ್ಯ ಇಲ್ಲಿರಲಿಲ್ಲ, ಇಲ್ಲಿತ್ತು. 18 ಡಿಗ್ರಿ ಇದೇನಿರುತ್ತಲ್ಲ ನೋಡಿ, ನಾರ್ತ್ ಇದೇನಿರುತ್ತಲ್ಲ, ಇಲ್ಲಿ ಬಂದ್ಬಿಟ್ರೆ ಏನಾಯಿತು ನನಗೆ, ಈಶಾನ್ಯ ಇಲ್ಲಿ ಬರುತ್ತದೆ, ಅಲ್ಲಿ ಬರಲ್ಲ. ಹೀಗಾಗಿನೇ ನಾನು ವಾಸ್ತುವನ್ನು ಪರಿಪೂರ್ಣವಾಗಿ ತಿಳ್ಕೊಂಡು ಇದರ ಪ್ರಯೋಜನವನ್ನು ಪಡ್ಕೊಂಡು ಸಾವಿರಾರು ಜನಕ್ಕೆ ಇದರ ಸರಿಯಾದ ಜ್ಞಾನವನ್ನು ಕೊಡ್ತಾ ಹೋಗ್ತಾ ಇದ್ದೀನಿ. ನಾವು ನೋಡ್ಕೋಬೇಕು ಅದನ್ನು, ಎಷ್ಟು ಡಿಗ್ರಿ ಇರುತ್ತೆ ಅನ್ನೋದು ನೋಡಬೇಕು, ಮನೆ ಯಾವ ರೀತಿ ಡಿಸೈನ್ ಮಾಡಿರ್ತೀವಿ ಅನ್ನೋದು ನೋಡಬೇಕು, ಈ 8 ಭಾಗಗಳಲ್ಲಿ ಎಲ್ಲಿ ಬರುತ್ತೆ ಅಂತ ನೋಡ್ಕೋಬೇಕು. 3 4 5 ವೆರಿ ಗುಡ್, ಬೇರೆದೆಲ್ಲನೂ ತಪ್ಪಾಗತ್ತೆ, ಅರ್ಥದಲ್ಲ? ಸೊ ಇದೊಂದು. ಮತ್ತೊಬ್ರು ಏನು ಕೇಳ್ತಾ ಇದಾರೆ ಅಂದರೆ, ಗಿಡಗಳನ್ನು ಕಾಂಪೌಂಡು ಅನ್ಕೊಳ್ಳೋಣ ಇದನ್ನೇ. ಓಕೆ, ಗಿಡಗಳನ್ನು ಮರಗಳನ್ನು ಕಾಂಪೌಂಡಿಂದ ಒಳಗೆ ಇಡಬೇಕಾ ಅಥವಾ ಕಾಂಪೌಂಡಿಂದ ಆಚೆನಾ ಅಂತಂದ್ರೆ, ಕಾಂಪೌಂಡಿಂದ ಆಚೆ ಅಂದರೆ ಅದು ಬೇರೆಯವ್ರ ಜಾಗ ಆಗಿರುತ್ತೆ, ಕಾಂಪೌಂಡ್ ಅಂದರೆ ನನ್ನ ಸೈಟಿಗೆ ನಾನು ಮಾಡ್ಕೊಂಡಿರ್ತೀನಿ. ಹಾಗಾಗಿ ವಾಸ್ತುದ ಏನು ಹೇಳುತ್ತೆ ಅಂತಂದರೆ, ಈಶಾನ್ಯ ಭಾಗಕ್ಕೆ ಬಿಟ್ಟು ಈ ಭಾಗದಲ್ಲಿ ಎಲ್ಲಿ ಬೇಕಾದರೂ ನೀವು ಗಿಡಗಳನ್ನು ಹಾಕೋಬೋದು. ಯಾವುದು ನಾನು ಹೇಳ್ತಾ ಇದ್ದೆಲ್ಲ ಗಿಡಗಳು. ಗಿಡಗಳು ಅಂದರೆ ಒಂದು ಎತ್ತರ ಏನು 4 ಅಡಿ 5 ಅಡಿ ಮ್ಯಾಕ್ಸಿಮಮ್ 6 ಅಡಿ ಬರೋ ತನಕ. ಆದರೆ ಸೌತ್ ಅಂಡ್ ವೆಸ್ಟಲ್ಲಿ ಮರಗಳು ದೊಡ್ಡ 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 ಮರಗಳು ಬರೋ ರೀತಿಲಿ ಹಾಕೋಬೋದು. ಇದರ ಸೈನ್ಸ್ ಏನು ಅನ್ನೋದನ್ನು ಮುಂದಿನ ಎಪಿಸೋಡ್ಗಳಲ್ಲಿ ತಿಳಿಸ್ತಾ ಹೋಗ್ತೀನಿ. ಯಾಕೆ ಇಲ್ಲಿ ಗಿಡಗಳೇ ಇರಬೇಕು, ಯಾಕೆ ಇಲ್ಲಿ ಮರಗಳು ಬರಬೇಕು, ಏನು ಎಂಥದ್ದು ಅನ್ನೋದ್ರ ಬಗ್ಗೆ ಮುಂದಿನ ಎಪಿಸೋಡ್ಗಳು ತಿಳಿಸ್ತೀನಿ. ಹಾಗಾಗಿ ನಿಮ್ಮ ಗಿಡ ಆಗಲಿ ಮರ ಆಗಲಿ ನಿಮ್ಮ ಕಾಂಪೌಂಡ್ ಒಳಗೆ ಇದ್ದರೆ ಒಳ್ಳೆಯದು. ಕಾಂಪೌಂಡಿಂದ ಹೊರಗಡೆ ಬೇರೆಯವ್ರದ್ದಿದೆ, ಏನು ಮಾಡೋಕ್ಕಾಗೋದಿಲ್ಲ, ಅದನ್ನು ನೋಡಬೇಕು. ಕಾಂಪೌಂಡಿಂದ ಒಳಗಡೆ ನನಗೆ ಉತ್ತರಕ್ಕೆ ಮತ್ತು ಪೂರ್ವಕ್ಕೆ ಸಣ್ಣ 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 ಗಿಡಗಳಿದೆ, ಸಂತೋಷ ಪಡಿ. ದಕ್ಷಿಣಕ್ಕೆ ಮತ್ತು ಪಶ್ಚಿಮಕ್ಕೆ ದೊಡ್ಡ ದೊಡ್ಡ ಮರಗಳಿದೆ, ಸಂತೋಷ ಪಡಿ. ಯಾಕೆ ಸಂತೋಷ ಪಡಬೇಕು? ಮುಂದಿನ ಎಪಿಸೋಡ್ ತಿಳಿಸ್ಕೊಂಡು ಹೋಗ್ತೀನಿ. ಭಗವಂತ ಎಲ್ರಿಗೂ ಕೂಡ ಆಯುಷ್, ಆರೋಗ್ಯ, ಉಲ್ಲಾಸ, ಉತ್ಸಾಹವನ್ನು ಯಥೇಚ್ಛವಾಗಿ ಕೊಡಲಿ ಅಂತ ಕೇಳ್ಕೊಳ್ತಾ ನಮಸ್ತೆ, ಜೈ ಹಿಂದ್.